ಬೆಲ್ಲದ ಕಾಫಿ ಮಾಡ್ಕೋಬೇಕಂತೇಳಿ ಬಂದೆ. ಮಸ್ತ್ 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 ಬಂದೈತೆ ಕ್ರಿಸ್. ಪಪ್ಪ ಪಪ್ಪ ರುಚಿ ಮಾತ್ರ ಮನ್ಗಂಡ ಅಂದ್ರೆ ಮನ್ಗಂಡ ಐತ್ರಿ ಅಷ್ಟು. ಹಾಂ,
ಹೊರಗಡೆ ಪೂರ್ತಿ ಪೂರ್ತಿ ಕ್ರಂಚಿ, ಒಳ ಪೂರ್ತಿ ಸ್ವಲ್ಪ.
ಹಾಗೆ ಸ್ವಲ್ಪ ಲಾಸ್ಟಿಗೆ ಒಂಚೂರು ಕೊತ್ತಂಬರಿ. ಇವತ್ತು ಫಸ್ಟ್ ಟೈಮ್ ನಾ ಗೋಬಿ ಟ್ರೈ ಮಾಡೀನಿ.
ಗೋಬಿ ಎಲ್ಲದಿ
ಏನು ಸಖತ್ತಾಗಿ ಬಂದೈತೆ ಗೊತ್ತು?
ಓಟ.
ಹೊರಗಡೆ ಪೂರ್ತಿ ಕ್ರಂಚಿ, ಒಳಗೆ ಪೂರ್ತಿ ಸಾಫ್ಟು. ನೋಡ್ರಿ ಇಲ್ಲಿ ಅಡುಗೆ ನಮ್ದು, ನಮ್ಮ ಮನೆ ಅಡುಗೆ. ಇಷ್ಟು ಅಡುಗೆ. ಎರಡು ಚಪಾತಿ ಎಷ್ಟಲ್ಲ ಲಟ್ಟಿಸ್ತೀನಿ ಒಂದು ಬಾಕ್ಸಿಗೆ. ಬೇಳೆ ಕುದಿಸಿಟ್ಟಿದ್ದೆ, ಎಷ್ಟು ಮಾಡ್ರೆ ಸಾರು ಮಾಡಾಕತ್ತಾರೆ. ಇವೆಲ್ಲ ಟಾಕಿ ಅವನ್ನೆಲ್ಲ ಹೊರಗಿಟ್ಟಿನಿ, ಅವನ್ನೆಲ್ಲ ತಿಕ್ಕಿ ನೀರು ಹಿಡಿದು. ವೇಟ್ ಇಲ್ಲಲ್ಲ, ಇನ್ನು ಟೆಕ್ಸ್ಟ್ ಬುಕ್ ಕೊಟ್ಮೇಲೆ ವಜ್ಜೆ ಆಗುತ್ತೆ ಅದು ಬ್ಯಾಗ್ ಅಲ್ಲ. ನೋಡ್ರಿ, ಮೊಳಕೆ ಕಾಳು ಪಲ್ಯ ಕುದಿಯಕಾಯಿ. ತನ್ನ ಬರ್ತ್ಡೇ ಡ್ರೆಸ್ ಹಾಕೊಳ್ಳೋಣ. 9ಕ್ಕೆ ಹತ್ತ ಅವ್ನ ಫೇವ್ರೇಟ್ ಶೋ ರೀ ಮನು ತಂದು ಬರಲ್ಲ, ಅಲ್ಲೇ ಮುಂದೆ ಬರ್ತೀರಿ. ಹಂಗಾಗಿ ಅಲ್ಲೇ ಹೋಗಿ ಎತ್ತಿಸಿ ಬಂದು ತಲೆ ಬಾಚ್ಕೊಟ್ಟು
ಹೊಸ ತಂಗಿ ತೋಟನಲ್ಲ ಐತೆ ನಿನ್ನ ಉತ್ತ.
ತುಂಬಿದ್ದು
ಬಂದ್ ನೋಡಿ ಬರ್ತಾವ.
ದೆವ್ವಗಳು ಬಂದವು, ಮರಿ ದೆವ್ವಗಳು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರೀ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಟೈಮ್ ಆಗೈತಿ 6:30. ಎಲ್ಲ ಕೆಲಸ ಆಯ್ತು. ಈಗ ಸೀದಾ ಅಡುಗೆ ಮನೆಗೆ ಬಂದೀನಿ. ಏನು ಮದ್ವೆ ಬಾಕ್ಸ್ ಮಾಡಿಬಿಡೋಣ ಫಸ್ಟಿಗೆ ಅಂತೇಳಿ. ಇದು ಚಪಾತಿ ಹಿಟ್ಟು ಕಲಸಿಟ್ಟೀನಿ ರೀ. ಈಗ ನಾದಿಟ್ಟೀನಿ. ನೆನೆಯಲ್ಲಿ ಅಷ್ಟೊತ್ತಿಗೆ ಪಲ್ಯ ಮಾಡ್ಕೊಂಡು ಹೋಗ್ತೀನಿ. ಪಲ್ಯಕ್ಕೆ ನೀವು ಮೊನ್ನೆ ತೋರಿಸಿದ್ರಲ್ಲ ಮೊಳಕೆ ಕಾಳು ಪಲ್ಯ, ಮಡಿಕೆ ಕಾಳು ಮೊಳಕೆ ಆಗಕ್ಕೆ ಬಿಟ್ಟಿದ್ದೆ.
ಮಮ್ಮಿ, ಇಲ್ಲಿ ತೋರಿಸು.
ಓಪ ನೋಡಿ ಏನು.
ಅಲ್ಲಿ ಮಾತ್ರ ಹೆಂಗ್ ಹೊಡೆಯಕ್ಕೆ
ಹಾಂ ಸರಿ, ಇಲ್ಲಿ ಮಾಡಿ ತೋರಿಸ್ತೀನಿ ಸರಿ.
ಎಷ್ಟು ದೊಡ್ಡ, ಎಷ್ಟು ದೊಡ್ಡ.
ಬರ್ರಿ, ಇವತ್ತಿನ ವ್ಲಾಗು ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಇದನ್ನು ಮಾಡಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಹಾಕ್ಕೊಂಡು ಬರ್ತೀನಿ. ಫ್ರೆಶ್ ಅಪ್ ಅಂದ್ರೆ ಜಳಕ ರೀ, ಫ್ರೆಶ್ ಅಪ್ ಆಗೇನಿ, ಜಳಕ ಮಾಡ್ಕೊಂಡು ಬರ್ತೀನಿ. ಪಲ್ಯ ಮಾಡಿ ಸ್ವಲ್ಪ ಚಾ ಮಾಡ್ಕೊಂಡು ಕುಡಿದು ಹೋಗ್ತೀನಿ. ಯಾಕಂದ್ರೆ ಹೊರಗಡೆ ಶಿಸ್ತು ಮಳೆ ಐತ್ರಿ, ರಾತ್ರಿ ದೊಡ್ಡ ಮಳೆ ಆಗೈತಿ. ಹೊರಗಡೆ ಕಾಲಿಡಂಗಿಲ್ಲ, ಹಂಗಿದೆಲ್ಲರ ನೀರು ನೀರು ನೀರು. ಹಾಗಾಗಿ ಸ್ವಲ್ಪ ಒಣಕೊಲ್ಲಿ ಅಂತೇಳಿ ಒಳಗಿನ ಕೆಲಸ ಮಾಡ್ಕೊಳತ್ತೀನಿ. ಸ್ನೇಹಿತರೆ, ಈಗ ನೋಡ್ರಿ, ಮೊಳಕೆ ಕಾಳು ಪಲ್ಯ ಕುದಿಯಕತ್ತೈತಿ. ಆಯಿತು ಪಲ್ಯ, ಇನ್ನೊಂದು 2 ನಿಮಿಷ ಕುದ್ರೆ ಆಯಿತು, ರೆಡಿ ಆಗತ್ತೆ. ಸ್ವಲ್ಪ ಬಿಟ್ಟೆ ತನು ಉಪ್ಪು ಹಾಕ್ಕೊಂಡು ತಿಂತೀನಿ ಅಂದ, ಹಾಗಾಗಿ ಸ್ವಲ್ಪ ಉಳ್ಸೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ರೀ ಮೊಳಕೆ ಕಾಳು. ನೋಡ್ರಿ ಎಷ್ಟು ಪರ್ಫೆಕ್ಟ್ ಆಗ್ಯಾವು. ಈಗ ಮತ್ತು ಅದು ಕುದಿಲ್ರಿ. ಈ ಕಡೆ ಒಂದು ಸ್ವಲ್ಪ ಚಾಕ್ ಇಟ್ಕೋತೀನಿ. ಇಲ್ಲಿ ಇದು ಓಪ
ಮಮ್ಮಿ, ಮುಂದೇನಲ್ಲ.
ಹ್ಞೂ ಹೌದು, ಅಲ್ಲೇ ಇಡೋದು. ಈಗ ಚಪಾತಿ ಆಮೇಲೆ ಮಾಡ್ತೀನಿ ರೀ. ಫಸ್ಟ್ ಸ್ವಲ್ಪ ಒಂದು ಸೈಡ್ ಉಪ್ಪಿಟ್ಟು ಇಟ್ಬಿಡ್ತೀನಿ ನಾಷ್ಟ. ಈ ಮನ್ವಿತ್ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ನಾಷ್ಟಾನ ಮಾಡಿಲ್ಲ ರೀ ಮನೆ ಬೆಳಿಗ್ಗೆ. ಅವ್ರಿಗೆ ಬಾಕ್ಸಿಗೆ ಏನು ಕಟ್ಟಿರ್ತೀನಿ ಅದನ್ನ ತಿನ್ಸಿ ಕಳಿಸಿರ್ತೀನಿ. ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೋತೀನಿ ರೀ. ಫ್ರೆಶ್ ಕರಿಬೇವು ಕೊತ್ತಂಬರಿ ಎಲ್ಲ ತಂದಾರಲ್ಲ ನೀನೆ, ಅದನ್ನ ಹಾಕಿ ಉಪ್ಪಿಟ್ಟು ಮಾಡ್ತೀನಿ. ಈಗ ಇದ್ರ ಮೇಲೆ ಒಂದು ಮುಚ್ಚಿಬಿಡೋಣ, ಬೇಗ ಆಗುತ್ತೆ. ಸಣ್ಣಗಿಟ್ಟು ಮೊನ್ನೆ ಬ್ರಷ್ ಮಾಡಕ್ಕೆ ಹೋಗಮ್ಮ, ಬ್ರಷ್ ಮಾಡಿ ಪಟ್ಟನ. ನಂಗೆ ಇಷ್ಟ ಅಂತ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಬಿಟ್ರಿ, ಎಷ್ಟು ಖಾರದವು ಪಾಪ ಸ್ಕೂಲ್ ಏನು ತಿನ್ಬೇಕಂತೇಳಿ. ಮತ್ತೆ ಕುದಿಯೋಕೆ ಮುಂಚೆ ಸ್ವಲ್ಪ ತಗೊಂಬಿಟ್ಟೆ, ಬೇಡ ಅಂತೇಳಿ. ಖಾರ ಅನ್ಸಾಕತ್ತೈತ್ರಿ ಅದು, ಇಲ್ಲ ಸಿಕ್ಕಾಪಟ್ಟೆ ಖಾರ ಆಕೈತಿ. ಈಗ ಇಷ್ಟೊಂದು ಬಿಟ್ಬಿಟ್ಟಿದ್ರೆ ಕುದಿಯೋಕೆ ಈಗ ಖಾರ ಬಿಟ್ಬಿಡ್ತೈತೆ ಅದು ಕುದ್ದು. ಈಗ ನೋಡಿರಿ ಉಪ್ಪಿಟ್ಟಿಗೆ ಹೆಸರು ಕುದಿಯಾಕತ್ತಿತ್ತು, ರವೆ ಹುರಿದಿಟ್ಟಿನಿ ಈ ಕಡೆ. ಈಗ ಉಪ್ಪಿಟ್ಟು ರೆಡಿ ಆಯಿತು. ಇನ್ನೊಂದು 2 ನಿಮಿಷದಾಗ ನಮ್ಮನು ಬ್ರಷ್ ಮಾಡಕ್ಕೆ ಹೋಗನ್ರಿ. ಈಗ ನಾನು ಉಪ್ಪಿಟ್ಟಿಗೆ ಅಳತಿ ಇಡಲ್ಲ ರೀ, ಆಲ್ಮೋಸ್ಟು ಹಾಗೆ ಮಾಡಿರ್ತೀನಿ. ಯಾವುದೇ ಆಯ್ತು ಅಳತಿ ಒಳಗೆ. ಓ ಪೇಸ್ಟ್ ಒಳಗೈತೆ ಬಾಕಂದ ಇಲ್ಲಿ ಬಾತ್ರೂಮ್ ಆಟ ನೋಡಿ ಪಪ್ಪ ತೊಗೊಂಡು. ಹಾಂ ಬಂದೆ. ಯಾವುದೇ ಆಯ್ತು ಅಳತಿ ಇಟ್ಟು ಮಾಡೋದು ಕಡಿಮೆ ರೀ. ನಾನು ಏನಾದರೂ ರೆಸಿಪಿ ಶೇರ್ ಮಾಡ್ಕೊಳ್ತೀನಪ್ಪ ಅಂದ್ರಷ್ಟು ಅಳತಿ ನೋಡ್ಕೊಂಡಿರ್ತೀನಿ, ನೋಡಿ ಹೇಳ್ತೀನಿ. ನಾನು ಸ್ವಂತ ಮಾಡೋದು ಅಳತಿ ಗಿಳತಿ ಮಾಡ್ಕೊತ ಕೊಡೋಲ್ಲ, ಹಾಗೆ ಹಾಕ್ಬಿಡ್ತೀನಿ. ನಮ್ಮವ್ವ ಹಿಂಗೆ ಮಾಡ್ತಿದ್ಲು ಅಡುಗೆ ಎಲ್ಲ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ಯಾರೇ ಮೆಜರ್ಮೆಂಟ್ ಇಟ್ಟು ಅಡುಗೆ ಮಾಡಲ್ಲ ರೀ, ಅದಕ್ಕೆ ಹಾಗೆ ಮಾಡ್ತಾರೆ. ನಾನು ನಮ್ಗೆ ಅದೇ ರೂಢಿ ಆಗ್ಬಿಟ್ಟೈತೆ, ಹಂಗೆ ಕಲ್ತ್ಬಿಟ್ಟು. ಈಗ ಇದು ಇಷ್ಟು ಉಪ್ಪಿಟ್ಟು ಕರೆಕ್ಟ್ ಆಗುತ್ತೆ, ಇದು ಸಾಫ್ಟಾಗಿ ಅವ್ರು ತಿನ್ನೋ ಹಂಗೆ ಅದು ರವೆ ಇರಲಿ. ಯಾವಾಗಾರ ಸಂಜ್ಕ ಮಾಡಿದ್ರೆ ಮಸ್ತ್ ಆಗುತ್ತೆ ರೀ, ಇದ್ರಾಗ ಹುರ್ದು ರವೆ ಇಲ್ಲ. ಈಗ ನೋಡಿರಿ, ಈಗ ಒಂದು ಹದಕ್ಕೆ ಬಂದುಬಿಡ್ತೈತೆ ಅದು ಕುದ್ದಿ. ಸಾಕು. ಈಗ ಬೆಳಗ್ಗೆ ನಾಷ್ಟಕ್ಕೆ ಆತು 3 ಜನಕ್ಕೆ. ಯಜಮಾನ್ರಂತ ಈಗ ಮಳೆ ಆಗತ್ತೆ ಅಂದ್ರೆ ಬರೋದೇ ಇಲ್ಲ ರೀ ಬೆಳಗ್ಗೆ ನಾಷ್ಟಕ್ಕೆ. ಯಾಕಂದ್ರೆ ಹಂಗೆ ಅಂಗಡಿ ಗಿರಾಕಿ ಇರ್ತೈತಿ, ಆಮೇಲೆ ಬಿಟ್ಟು ಬರೋಕೆ ಆಗ್ತಿರಲ್ಲ. ಅಕಸ್ಮಾತ್ ಯಾರೋ ಅಂತಂತರ ಮೇಲೆ ಬಿಟ್ಟು ಬಂದರು ಇಲ್ಲಿ ಒಂದು 50 ರೂಪಾಯ್ದು ನಾಷ್ಟ ತಿಂದು ಹೋಗೋದ್ರಲ್ಲಿ ಉಳ್ಸೋದು ನೋಡಿದ್ರೆ ಅಲ್ಲಿ ಆಟಕ್ಕೆ ಹೋಗೇ ಬಿಟ್ಟಿರ್ತೈತೆ ಅಲ್ಲಿ. ಓ ಹಾಂ ಕಂದ ಬಂದೆ. ಉಪ್ಪಿಟ್ಟು ರೆಡಿ ಆಯ್ತು ಸ್ನೇಹಿತರೆ. ಈಗ ಅವ್ರಿಗೆ ಕೊಡ್ತೀನಿ. ನಾನಿಲ್ಲಿ 2 ಚಪಾತಿ ಅಷ್ಟೇ ಲಟ್ಟಿಸ್ತೀನಿ ಒಂದು ಬಾಕ್ಸಿಗೆ, ಅಲ್ಲಿವರೆಗೆ ತಿಂತಾರೆ. ಮಸ್ತ್ ಆಯ್ತು ಉಪ್ಪಿಟ್ಟು. ಆದರೆ ಇವತ್ತು ಕಲರ್ ಹಾಕಿಲ್ಲ.
ಮನೋ ಬಾ ಕಂದ, ಬರ್ರಿ ಕೂತ ಬರ್ರಿ, ಟಿಫನ್ ಮಾಡಿ ಬರ್ರಿ. ಅಲ್ಲಿ ನೋಡ್ರಿ ಏನು ಮಾಡಾಕತ್ತಾರ ಅವ್ರು. ಹೇ ಎರಡು ದೆವ್ವಗಳು ಬಂದವು, ಮರಿ ದೆವ್ವಗಳು ಎರಡು. ಬರ್ತೀನಿ ಬರ್ರಿ, ಬೇಗ ಬರ್ರಿ. ಉಪ್ಪಿಟ್ಟು ಅದನ್ನ ಹಾಸಿಗೆ ತೆಗೆದು ಅದಿಟ್ಟು ಕಸ ಅಂದು ಹೋಗಿ ನಾನು ಫ್ರೆಶ್ ಅಪ್ ಆಗ್ಬೇಕಂದ. ಹ್ಞೂ ಕುಂದ್ರು ತಿನ್ರಿ ಕೂತಕಂದ. ನಿಂಗೊಂದು ಕೊಡ್ತೀನಿ ಬಾ. ಸ್ಪೂನ್ ಇಲ್ಲೇ ನಾ ತಗೋ. ಮನಪುಟ ಇಡಿ ತೋರಿ ನಡಿ, ನೀ ಅದು ತಗೊಂಡ. ಚಪಾತಿ ನೋಡ್ರಿ, ಹೊಟ್ಟೆ ಉಬ್ಬಿ ಚಪಾತಿ ಎಷ್ಟು ಮಸ್ತ್ ಆಗ್ಯಾವ. ವಾವ್.
ಕೊತ್ತಂಬರಿ
ಹಾಂ.
ನೀರು ಬಿಡವ.
ಹ್ಞೂ.
ದಿನ ಎದುರಾಕಿದ್ದೆ ಎದುರಾಗಿ.
ಅದ ನಂಗೆ ಡೌಟ್ ಹೊಡ್ಯಾಕತ್ತೈತಿ, ಆದ್ರೆ ನಾನು ನೀರೆಲ್ಲ ಚೆಲ್ಬಿಟ್ಟು ಈಗ.
ನೀರು ಸೆಟ್ ಹಾಕಿನ ಅಷ್ಟ ಮುಚ್ಚಿಡು.
ಒಂದು ಕೊಡ ಚೆಲ್ಲಿನ ಅಷ್ಟು ಹೊಲ್ಸದವು.
ಅಲ್ಲಿ ಆ ಕೊಡದಾಗ ಇನ್ನೊಂದು ಕೊಡದಾಗ.
ಹಾಂ, ಅದು ಒಂದು ಕೊಡ ಐತೆ, ದೊಡ್ಡ ಕೊಡ ತುಂಬಿದ್ದು.
ಬಂದ್ ಬರ್ತಾವ ಹಾಕಿ.
ಹ್ಞೂ ಸರಿ ಹೋ ಹೋಮ್. ಹಾಂ, ಹಾಕ್ಕೊಡ್ತೀನಿ ಚಾ. ಇವತ್ತು ಇಷ್ಟೊತ್ತಿಗೆ ನೀರು ಬರ್ಬೇಕಿತ್ತು ರೀ, ಶುಕ್ರವಾರ ಇನ್ನೂ ಬಂದಿಲ್ಲ ನೀರು. ನಾನು ಹೋಗಿ ಹೋಗಿ ಲೇಟ್ ಆಗುತ್ತಾ, ಹೇಗೆ ಯಜಮಾನ್ರು ಬಂದಾರ, ಇಲ್ಲೇ ತುಂಬಿಸಿಟ್ರೆ ತಿರ್ತಾರೆ ಅಂತೇಳಿ ನೀರೆಲ್ಲ ಚೆಲ್ಲಿಬಿಟ್ಟಿದ್ರು. ಇಲ್ಲಿವರೆಗೆ ನೀರಿತ್ತು, ಗೊತ್ತಿಲ್ಲ ಏನು ಬರದೇ ಇದ್ರೆ ಯಜಮಾನ್ರು ತರ್ತಾರೆ ಬಿಡ್ರಿ. ಆಮೇಲೆ ಒಂದು ಫಿಲ್ಟರ್ ನೀರನ್ನ ತಂದಿಟ್ಬಿಡ್ತಾರೆ ಅವ್ರು ಅಡಿಗೆ ನೀರು ಬರ್ದೇ ಇರೋದು. ಯಪ್ಪೋ ಕತ್ತಿ ಚಾ ತೊಗೊಂಬಂದು ಕೊಟ್ಟು ಹೋದ್ರೆ ಅದಕ್ಕೆ ಅವ್ರಿಗೆ ನಾಷ್ಟ ಕೊಟ್ಟೆ, ಉಪ್ಪಿಟ್ಟು ಸ್ವಲ್ಪ ಪಲ್ಯ ಇಟ್ಟು ಕಳಿಸಿದ್ದೆ ಸೈಡ್. ಅವ್ರಿಗೆ ಆ ಪಲ್ಯ ಭಾಳ ಇಷ್ಟ, ಮೊಳಕೆ ಕಾಳಿನ ಪಲ್ಯ. ಹಾಗಾಗಿ ಈಗ ತನು ಚಾ ಅಂತ ಚಾ ಕೊಡ್ತೀನಿ. ಅಡುಗೆ ಮನೆ ನೋಡ್ರಿ ಈಗ ಎಲ್ಲ ಮುಗೀತು, ಇಷ್ಟನ್ನ ನೀಟ್ ಮಾಡ್ಕೊತೀನಿ. ಆದರೆ ಇದು ಎಲ್ರಿಗೆ ಆಮೇಲೆ 12 ಗಂಟೆ ಸುಮಾರು ಮಾಡಿ ತೆಗಿತೀನಿ ಚಪಾತಿ, ಅಲ್ಲಿವರೆಗೆ ಹಾಗೆ ಇರಲಿ. ಈಗ ಮನುಗೆ 2 ಚಪಾತಿ ಮಾಡೀನಿ. ಓಪ
ನೀನು ಇಲ್ಲಿ.
ಹ್ಞೂ ಹೇಳ್ಕಂದ.
ಪಪ್ಪ ಸಾ ತಂದಿ ತೋತನಲ್ಲ ಐತೆ, ನೀನು ಊಟ ತೊತ್ತಿ.
ಹ್ಞೂ ನಾ ಊಟ ಕೊಟ್ಟೆ, ಅದಕ್ಕೆ ಪಪ್ಪ ನಂಗೆ ಚಾ ಕೊಟ್ಟ.
ಸ್ನೇಹಿತರೆ, ಈಗ ನೋಡ್ರಿ ಸ್ನಾನ ಆಯಿತು, ಸರ ಹಾಕ್ಕೊಂಡಿಲ್ಲ, ಏನನ್ ಬಿಡ್ರಿ ಹಾಕೋತೀನಿ. ಈಗ ಹೋಗಿ ಜಸ್ಟ್ ಬಂದೆ. ತನು ಅವ್ರ ಪಪ್ಪ ಚಾ ತಂದು ಕೊಟ್ಟಾರಲ್ರಿ, ಹಾಕೊಡ ಹಾಕೊಡ ಅಂತ ಎಷ್ಟೊತ್ತ ಅನ್ನಕತ್ತಿ. ನಾ ಬರೀ ಮನ್ವಿ ತಿಂದು ಮಾಡೋದ್ರಾಗ ಇದ್ದೆ. ಅವ್ನಿಗೆ ಬಾಕ್ಸ್ ಕಟ್ಟೋದು, ಅವ್ನಿಗೆ ಡ್ರೆಸ್ ಹಾಕೋದು. ಓಪ.
ಇಲ್ಲ,
ಹಾಂ, ಹೊಸ ಕಂಪಾಸ್ ಇಟ್ಕೊಂಡಂತ ಇವತ್ತು ತಲೆ ಬಾಚ್ಕೊಂಡಿಲ್ರಿ, ಈಗ ಬಾಚ್ಕೋತೀನಿ. ಮನ್ವಿ ತಿಂದು ವ್ಯಾನ್ ಬರೋ ಟೈಮ್ ಐತಿ. ಅವ್ನಿಗೆ ಹತ್ತಿಸ್ ಬಂದು ಈಗ ಇವತ್ತು ಮನೆ ಹತ್ರ ಬರಲ್ಲ, ಅಲ್ಲೇ ಮುಂದೆ ಬರ್ತೀರಿ.
ಈಗ ವ್ಯಾನ್ ಬರುತ್ತೆ.
ಹಂಗಾಗಿ ಅಲ್ಲೇ ಹೋಗಿ ಹತ್ತಿಸ್ ಬಂದು ತಲೆ ಬಾಚ್ಕೋತೀನಿ. ಇವನು ಚಾ ಅಂತ ಭಾಳ ಆಗುತ್ತೆ, ಅದಕ್ಕೆ ಅವ್ನಿಗೆ ಚಾ ಕೊಟ್ಟು ನಾನು ಕುಡಿದು ಕುಡಿದು ನೆಕ್ಸ್ಟ್ ತೋಮ ಮನು ಇಟ್ಟು ಬಾ. ಇಲ್ಲಿ ಇಟ್ಟಿರ್ತ ಬಂತು ತೋತ ನೀನ ಬಾ. ನೀ ಕಾಣಕತ್ತಿಲ್ಲ, ಇಲ್ಲಿ ಬಾ ಕಾಣ್ತೀನಿ. ನೋಡ್ರಿ ನಮ್ಮ ಮನೆ ಇವತ್ತು ತನ್ನ ಬರ್ತ್ಡೇ ಡ್ರೆಸ್ ಹಾಕೋಣ.
ಮಮ್ಮಿ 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 ಮಮ್ಮಿ, ಇಲ್ಲಿ ಸಾ ಚಂದೈತಿ ಅಲ್ಲ.
ಅವ್ನು ಯೂನಿಫಾರ್ಮ್ ಹೋಗಿದ್ದಿಲ್ಲ ರೀ, ರಾತ್ರಿ ಹೋಗೋದ ಮಳೆ ಆಗ್ಬಿಟ್ಟೈತಿ, ಹೋಗ್ಬಿಟ್ಟೈತಿ. ಹಂಗಾಗಿ ಗಲೀಜಿತ್ತು. ಓ ಹಂಗೆ ಇವತ್ತು ಈ ಡ್ರೆಸ್ ಅಲ್ಲೇ ಒಳಗಿನ ಟಿ ಶರ್ಟ್ ಎಲ್ಲ ಬಿಳಾಕತ್ತೇನಲ್ರಿ, ಹೊಟ್ಟಿ ಮೇಲೆ ಆಗ್ತೈತಿ. ಹಂಗಾದ್ರೆ ಹಾಕೊಂಡು ಹೋಗ್ಬಿಡಪ್ಪ, ಇನ್ನೊಂದು 2-3 ತಿಂಗಳ ಒಂದೊಂದು ದಿವ್ಸ ಯಾವಾಗ ಒಂದು ಇರುತ್ತೆ ಹಾಕೊಂಡು ಹೋಗಿ ಇಟ್ಬಿಡು, ಆಮೇಲೆ ತನು ಉಡ್ತಾನ ಅಂತೇಳಿ ಹಾಕ್ಸಿದೆ ಅದನ್ನ. ಆಯ್ತಾ ಟೀ? ಎಲ್ಲಿ ಚೆಲ್ಲಿ ಚಾನ ಚಾ ಚೆಲ್ಲಿ ನಂದೆಲ್ಲ.
ಅಲ್ಲಿ ನಾನು ಇದು ತಗೊಳ್ಳೋಣ.
ಏ ವ್ಯಾನ್ ಬತ್ತ, ಹಾಕೋ ಬ್ಯಾಗ್ ಹಾಕೊಂಬೋ ಪಟ್ಟ.
ಇಲ್ಲಿ ಬಾತಲಿಕ್ಕಿ ನೋಲ.
ಹ್ಞೂ ಹೊರಗದು ಒಂದು ಕಡೆ ಭಾರ ಆಗುತ್ತೆ ಅದು ಬ್ಯಾಗ್. ಕುಡ್ದೆ ಬೂ ತನ ಪುಟ.
ತಗೊಂಡು.
ಏ ಹೌದು ಅಲ್ಲಿಡು, ಗ್ಯಾಸ್ ಕಟ್ಟಿ ಮೇಲೆ ಇಟ್ಬಿಡಿ. ಬೂ ಟೈಮ್ ಎಷ್ಟಾಯ್ತು? 8:35 ಬರುತ್ತೆ, 8:30 ಆಯ್ತು. ಇನ್ನು 5 ನಿಮಿಷ ವ್ಯಾನ್ ಬರ್ತ.
ಮಮ್ಮಿ ಮಮ್ಮಿ ಮಮ್ಮಿ, ಇದೆಲ್ಲ ಪುಟ್ಟಿ ಇಲ್ಲ.
ಏ ಕುಂಕುಮ ಹಚ್ಚಿಲ್ಲ ಅಲ್ಲಿ ಈಗ ತಡಿ. ಓ ಓ ಹಾಂ ಇಡುವಾಗ ಸರಿ ಬೇಗ. ಮೊಸ್ರಿ ಹಾಕಿಡಕ್ಕೆ ಭಾರಿ ಜಾಣದೇನ್ರಿ ತನು. ಯಾರೆಲ್ಲ ಉಂಡಿಟ್ಟಿದ್ದು ಚಾ ಕುಡ್ದಿಟ್ಟಿದ್ದು ನಾವು ಒಯ್ದು ಒಯ್ದು ಆ ಪುಟ್ಟಿಗೆ ಇಟ್ಟಿರ್ತಾನಲ್ಲ, ಆ ಪುಟ್ಟಿಗೆ ಹಾಕಿಡ್ತಾನೆ. ಅದೊಂದು ಕೆಲಸ ಮಾಡ್ತಾನೆ, ನಂಗೆ ಹೆಲ್ಪ್ ಮಾಡ್ತಾನೆ.
ನಾನು ಮುಂದೆ ಮಾಡಿರ್ತೀನಲ್ಲ.
ನೀ ತೊಳ್ಕೊಂಡ ಬಂತು ಬಿಡಕಂದ ನೀನು ಗುಡ್ ಬಾಯ್. ಇವಂದು ತಿರುಪತಿ ತಂದಿದ್ದು ಗಂಧ ಹಸ್ತಿತ್ರಿ.
ಆರು.
ಈಗ ಒಂದು ವರ್ಷ ಪೂರ್ತಿ UKG ಪೂರ್ತಿ ಸ್ಕೂಲ್ಗೆ ಹೋಗುವಾಗ ಅದು ಒಣಗಿಬಿಟ್ಟೈತ್ರಿ, ಎಲ್ಲ ಖಾಲಿ ಆಗಿ ಬಂದೈತಿ, ಒಣಗೈತಿ.
ಅದು ಒಣಗಿ ಬಿಟ್ಟರು.
ಹಾಗೆ ಕುಂಕುಮ ಹಚ್ಚಿ ಕಳ್ಸಾಕ್ತೀನಿ ರೀ. ನಡಿ ಅಲ್ಲೆಲ್ಲಿ ಹೊರಗೆ ನಡಿ, ವ್ಯಾನ್ ಬಸ್ ಬಂದ್ಬಿಟ್ಲೆ ಕರಿ ನಾನು. ನೋಡ್ರಿ ನಮ್ಮ ಮನ್ವಿದ ತಯಾರಾದ ಹೊಸ ಡ್ರೆಸ್ ಹಾಕೋಣ ಇವತ್ತು. ವೇಟ್ ಇಲ್ಲಲ್ಲ, ಇನ್ನು ಟೆಕ್ಸ್ಟ್ ಬುಕ್ ಕೊಟ್ಮೇಲೆ ವಜ್ಜೆ ಆಗುತ್ತೆ ಅದು ಬ್ಯಾಗ್ ಅಲ್ಲ. ಈಗೇನು ಟೆಕ್ಸ್ಟ್ ಬುಕ್ ಇಲ್ಲ ಏನಿಲ್ಲ, ನೋಟ್ಸ್ ಅಷ್ಟೇ ಅದ್ರಾಗ. 4-5 ನೋಟ್ಸ್, 5 5 6 ನೋಟ್ಸ್ ಇರೋದು ನಿನ್ನ ಕಡೆ ಈಗ. 6 5 ನೋಟ್ಸ್ ಅದ.
ಐದು ಅದು ನಾಲ್ಕು ಆರು ಆರು ಡ್ರಾಯಿಂಗ್ ಬುಕ್ ಒಂದು ಐತಲ್ಲ.
ಹ್ಞೂ ಹಾಂ ಬಸ್ ಇನ್ನೂ ಬಂದಿಲ್ಲ ರೀ, ಇನ್ನೊಂದು 5 ನಿಮಿಷ ಐತಿ ಬರಾಕ. ಓ ಮನ್ವಿತನ ಇಲ್ಲೇ ಮುಂದೆ ರೀ, ಒಂದು ನಾಲ್ಕು ಮನೆಯಿಂದ ಮುಂದೆ ಅದು ಸರ್ಕಲ್ ಐತೆ, ಅಲ್ಲೇ ಹೋಗಿನಿ. ಒಂದು 10 ಹೆಜ್ಜೆ ಹತ್ತಿಸ್ ಬರಕ್ಕೆ ಹೋಗಿನಿ, ಚೀರಾಕತ್ಬಿಟ್ಟಾನ. ಇಲ್ಲಿ ನೀರು ಬಂದ್ಬಿಟ್ಟವ್ರಿ. ಮಮ್ಮಿ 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 ಅಂತ ನನಗೆ ಹೆದರಿಕೆ, ಎಲ್ಲಿ ಹಂದಿ ಸಲುವಾಗಿ ಎದ್ರಾಗತ್ತಂತ ಮಾಡೀನಿ. ನೀರು ಯಾವ ಹೇಳ ನೀರು ಬಂದ್ಬಿಟ್ಟವೆ ಜೋರಾಗಿ, ಅದಕ್ಕೆ ಕಳಕತ್ತಾನ ನೀರು ಬಂದು ಬಾ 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 ಅಂತೇಳಿ. ಹಾಂ, TV ಹಚ್ತೀನಿ. ಬಂದು ರೀ. ಈಗ ಇವೆಲ್ಲ ಟಾಕಿ ಅವನ್ನೆಲ್ಲ ಹೊರಗಿಟ್ಟಿನಿ, ಅವನ್ನೆಲ್ಲ ತಿಕ್ಕಿ ನೀರು ಹಿಡಿದು ಆಮೇಲೆ ನಾಷ್ಟ ಮಾಡ್ಬೇಕು. ನಾಷ್ಟ ಲೇಟ್ ರೀ, ಈಗೇನೆ 8:35, 8:35 ಕರೆಕ್ಟ್ ಬರ್ತಾ ಮನೆ ತುಂಬ ಬಸ್. TV ಆಪ, TV ಅಂತ್ರಿ, TV ಹಚ್ಚ.
ಮಮ್ಮಿ.
ಈ ಪರ್ಫೆಕ್ಟ್ ರೋಲ್ 9ಕ್ಕೆ ಹತ್ತ ಅವ್ನ ಫೇವ್ರೇಟ್ ಶೋ ರೀ. ಮನು ತಂದು ಇಬ್ಬರು, ಮನಂತೂ ಫುಲ್ ಮುಗಿಯೋರಿಗೆ ಎದ್ದು ಹೇಳ್ತಿದ್ದಿಲ್ಲ. ಈಗ ಮತ್ತೆ ಇವನು ಅಂದ ನೋಡಕತ್ತಾನ.
ಮಮ್ಮಿ.
ಯಪ್ಪು, 6 ಗಂಟೆಯಿಂದ ಇಷ್ಟೊತ್ತವರೆಗೆ ಏನು ಸುಸ್ತಾಗ್ಬಿಡುತ್ತೆ.
ಮಮ್ಮಿ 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 ಮಮ್ಮಿ, ನೀನು ಅಲ್ಲಿ ಅಷ್ಟು ದಂಬಿಂದ ಅದು ಅದು ಮುಗಿಂತ ಅದು ಮುಗಿ ಆಗ್ತಿತ್ತ.
2.5 ತಾಸ್ನಾಗ ಇಷ್ಟೆಲ್ಲ ಕೆಲಸ ಆಗ್ಬಿಡ್ತಾವೆ. ಹಾಂ ಹೇಳಪ್ಪ. ನೋಡಾಕತ್ತೇನೆ. ಹ್ಞೂ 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 ಸರಿ ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತೆ, 12 ಗಂಟೆ ಐತಿ.
ಅದು ಐತೆಲ್ಲ.
ಹಾಂ, ಕೊಟ್ಟೆ ಕಂದ ಹಾಲು. ಎಲ್ಲ ಕೆಲಸನ ಮುಗೀತು, ಅಡುಗೆ ಆಯಿತು, ಬಟ್ಟೆ ತೊಳೆದೆ, ಎಲ್ಲ ಆಯಿತು. ಇನ್ನು ಇಷ್ಟೊತ್ತಿಂದ ಇಷ್ಟು 11 ಇಲ್ಲ 12 ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಟೈಮ್ ಭಾಳ ಸಿಗುತ್ತೆ ನಂಗೆ, ಬೇರೆ ಏನಾದರೂ ಮಾಡ್ಕೋಬೋದು. ಆದರೆ ಮೊದಲ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡೆ ಅಂದ್ರೆ ಮನ್ವಿತ ಸ್ಕೂಲ್ ಕಳ್ಸಿಬಿಟ್ಲೆ ಅವಾಗ ಕೆಲಸ ಆಗೋದಿಲ್ಲ, ಲೇಟ್ ಆತಂದು ಯಾವ ಕೆಲಸ ಮಾಡ್ಕೊ ಅನ್ಸಲ್ಲ. ಹಾಗಾಗಿ ಪಟ ಪಟ ಒಂದು ಸ್ಕೂಲ್ ಕಳ್ಸಿಬಿಟ್ಲೆ ಎಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಬಟ್ಟೆ ತೊಳೆದು ಬಂಡೆ ಅದೆಲ್ಲ ತಗೊಂಡು ಅಡುಗೆ ಅಂತೂ ಬೆಳಗ್ಗೆ ಚಲೋ ಮಾಡಿರ್ತೀಯಲ್ಲ, ಆಯಿತು. ಒಂದೊಂದು ದಿವಸ ಅಷ್ಟೇ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ಮಾತ್ರ ಎಲ್ಲ ಕೆಲಸ ಮುಗ್ದೈತೆ, ಆಲ್ಮೋಸ್ಟ್ ಅಲ್ಲೆಲ್ಲ ಮುಗ್ದೈತಿ. ಸಾಂಬಾರು ಒಂದು ಮಾಡೋದಷ್ಟೇ ರೀ, ಅದು ಪಾಲಕ್ ಸೊಪ್ಪು ಐತಿ, ಬೇಳೆ ಕುದಿಸಿ ಸಾರು ಮಾಡ್ತೀನಿ ರೀ, ಆಮೇಲೆ ಮಾಡ್ತೀನಿ. ಏನಪ್ಪ ಅಂದರೆ ಏನು ಮಾಡ್ತಿದ್ದೆ, ಹೊರಗಡೆ ಬಿಸಿಲು ಬಿದ್ದಿಲ್ಲ ರೀ, ಮಾಡೈತಿ ಇವತ್ತು, ನಾಳೆ ಪೂರ್ತಿ ಮಳೆ ಇದ್ದಂಗೆ ಐತಿ. ಹಾಗಾಗಿ ಹಾಲು ಭಾಳ ಐತಿ. ತನಗೆ ಸ್ವಲ್ಪ ಹಾಲು ಕೊಟ್ಟು ನಾನು ಬೆಲ್ಲದ ಕಾಫಿ ಮಾಡ್ಕೋಬೇಕಂತೇಳಿ ಬಂದೆ. ಒಬ್ರು ಇಬ್ಬರು ಸಿಸ್ಟರ್ ಕಮೆಂಟ್ ಮಾಡ್ಯಾರ, ಅದು ಡ್ರೆಸ್ ತೋರಿಸ್ರಿ ಅಂತೇಳಿ. ಅದು ನಿನ್ನೆ ಲಾಗ್ನಾಗ ನಾನು ಜಸ್ಟ್ ಒಂದು ಕ್ಲಿಪ್ ಅಷ್ಟೇ ಹಾಕಿದ್ದೆ, ಅದು ಅಂತ ತೋರಿಸ್ರಿ ಅಂತೇಳಿ ತೋರಿಸ್ತೀನಿ ರೀ ಅದನ್ನ. ಈಗ ಕಾಫಿ ಕುಡ್ದಾದ್ಮೇಲೆ ತೋರಿಸ್ತೀನಿ. ನಮ್ಮ ತನು ಏನು ಮಾಡಾಕತ್ತೇನ, ನಮ್ಮ ತನುಗೆ ಈಗ ಇದೊಂದು ಕೆಲಸ ಓದೈತ್ರಿ, ಹುಡುಗಗೆ ಜಾಕ ಒಂದು ಮಾಡಿಸ್ಬೇಕ್ರಿ. ಈಗ ಜಾಕ ಮಾಡಿಸ್ತೀನಿ. ನೀರು ಕಾಸ್ತಿದ್ದೆ, ತಣ್ಣೀರಿಲ್ಲ, ತಣ್ಣೀರಾಗ ಮಾಡಿಸ್ತಿದ್ದೆ. ಹಾಲಂತ ಹಾಲು ಕುಡಿಸಿ ನಾನು ಕಾಫಿ ಕುಡಿದು ಸ್ವಲ್ಪ ನನಗೂ ಇಷ್ಟೊತ್ತು ಕೆಲಸ ಮಾಡಿ ಸುಸ್ತು ಹೋಗುತ್ತಾ. ಆಮೇಲೆ ಅವ್ನು ಜಳಕ ಮಾಡಿಸ್ತೀನಿ.
ಇವ್ರಿಗೆ ನಾ ಕುಡಿಸ್ತೀನಿ ಅಂದ್ರೆ ಆರೋಗ್ಯ ಅಷ್ಟ ಆರೋಗ್ಯ ಹಾಲು ಅಷ್ಟ ತೊಗೋತೀನಿ ರೀ. ಕುಡ್ಸಲ್ಲಪ್ಪ ಅಂದ್ರೆ ಬೇರೆ ಯಾವ್ದಾರ ನಡಿತೈತಿ. ಆದರೆ ಇವರಿಗೆ ಕುಡ್ಸೋದ್ರಿಂದ ನಾನು ಬೇರೆ ಯಾವುದನ್ನು ಕೊಡೋಕೆ ಅಷ್ಟು ಇಷ್ಟಪಡೋದಿಲ್ಲ. ಯಾಕಂದ್ರೆ ಫುಲ್ ಕ್ರೀಮ್ ಮಿಲ್ಕ್ ಇರುತ್ತಾ, ಹಾಗೆ ನಾ ಬೇಡ ಅಂತಂದು ಅವ್ರಿಗೆ ಆದ್ರೆ ಇದನ್ನ ತಂದಿರ್ತಾರೆ, ಏನು ಆರೋಗ್ಯ ಸಾರಿ ನಂದಿನಿನ ತಂದಿರ್ತಾರೆ. ಬೆಲ್ಲ
ಮಮ್ಮಿ ಏನಾತಂತಿ?
ಓಪ ಬೆಲ್ಲ ಹಾಕ್ತೀನಿ, ಹಾಲು ಬೆಲ್ಲ. ಸ್ನೇಹಿತರೆ ಈಗ ನೋಡ್ರಿ, ಇದು ಒಂದು ಸೈಡ್ ಚಟ್ನಿ ಅಂದಾಗ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಇದು ಸಖತ್ ಸಖತ್ ಐತೆ ಟೇಸ್ಟ್ ಮಾತ್ರ. ಈ ರೆಸಿಪಿನ ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಒಂದು ಸರಿ ನೋಡ್ರಿ ಸ್ನೇಹಿತರೆ. ರುಚಿ ಮಾತ್ರ ಮನ್ಗಂಡ ಅಂದ್ರೆ ಮನ್ಗಂಡ ಐತ್ರಿ, ಅಷ್ಟು ಚೆನ್ನಾಗಿರ್ತೈತಿ. ಅನ್ನಕ್ಕೂ ಚಪಾತಿಗೂ ರೊಟ್ಟಿಗೂ ಪ್ರತಿ ಊಟದಾಗೂ ಸೈಡು ನೆಂಚ್ಕೊಳಕಂತೇಳಿ ಮಾಡ್ಕೋಬೋದು, ಭಾಳ ಟೇಸ್ಟ್ ಇರುತ್ತೆ. ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೊಂಬರ್ರಿ ಸ್ನೇಹಿತರೆ ಹೋಗಿ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ, ಕುಕ್ಕಿಂಗ್ ಚಾನಲ್ಯಾಗ. ಈಗ ಇದು ಮಾಡಿಕೊಂಡು ಸ್ವಲ್ಪ ಅನ್ನದ ಜೊತೆಗೆ ಊಟ ಮಾಡಿದೆ ನಾನು. ನಮ್ಮ ತನೂ ಊಟ ಮಾಡೇನ್ರಿ ಆಲ್ರೆಡಿ. ಆದರೆ ಇದು ರೆಸಿಪಿ ಮಾಡ್ಕೋತಾ ಕೂತೆ ರೀ ನಾನು, ಹಾಗಾಗಿ ಸಾಂಬಾರು ಆಮೇಲೆ ಮಾಡಿದ್ರಾಯ್ತು ಅಂತ ಬಿಟ್ಟೆ. ಇವರು ಸರಿ ರೀ,
ಮುದಲಿತವ.
ಅಲಸಂದಿ ಬೇಳೆ ಕುದಿಸಿಟ್ಟಿದ್ದೆ, ಯಜಮಾನ್ರು ಸಾರು ಮಾಡಾಕತ್ತಾರೆ.
ಬೆಳ್ಳುಳ್ಳಿ ಕಬಾಬ್.
ಚಪಾತಿ ಮಾಡಿ ಕಾಳು ಪಲ್ಯ ಎಲ್ಲ ಇತ್ತಲ್ಲ, ಹಾಗಾಗಿ ಸಾರು ಲಾಸ್ಟಿಗೆ ಮಾಡ್ದೆ ಅಂತ ಬಿಟ್ಟಿದ್ದೆ. ಈಗ ಚಟ್ನಿ ಮಾಡ್ಕೊತ ನಿಂತ್ಕೊಂಡೆ. ಇದು ಮಿಕ್ಸಿನ ಬೇಡಲ್ಲ ನಿಮ್ಗೆ, ತೆಗಿಲ್ಲ.
ಹ್ಞೂ.
ಇದು ಅಲಸಂದಿ ಬೇಳೆ ಸಾರು ಸಖತ್ತಾಗಿದ್ರೆ ಟೇಸ್ಟ್ ಮಾತ್ರ ನೋಡ್ರಿ. ನೋಡಿದ್ರೆ ಏನು ಈಗ ಚೆನ್ನಾಗಿ ಎಷ್ಟು ಚಂದ ಕಾಣತೈತಿ ನೋಡ್ರಿ. ಇಲ್ಲಿ ಅಡುಗೆ ನಮ್ದು, ನಮ್ಮ ಮನೆ ಅಡುಗೆ ಇಷ್ಟು ಅಡುಗೆ ಕೆಳಗೆ ಬಂದ್ಬಿಡ್ತಾವೆ. ಇಲ್ಲಿ ಇಲ್ಲಾಂದ್ರೆ ಇಲ್ಲಿ ಜಾಗನ ಆಗಲ್ರಿ, ಇಷ್ಟು ಇಟ್ಕೊಂಡ್ರಿ ಅಲ್ಲಿ ಬೇರೆ ಏನು ಮಾಡೋಕ್ಕೂ ಒಂದು ಮಿಕ್ಸಿ ಇಟ್ಕೊಂಡು ಹಿಂಗೇನ ಅಡುಗೆ ಮಾಡುವ. ಹಾಗಾಗಿ ನಾನು ಅಡುಗೆ ಮಾಡಿ ಇಲ್ಲಿ ಇಡಾಕತ್ತೀನಿ. ಸರಿ
ಸರಿ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಟೈಮ್ ಆಗೈತಿ 7:15 ಮಾಡ್ತೀನಿ, 7:15 ಆಗೈತಿ.
ಮಮ್ಮಿ ಗೋಬಿ ಆಗ
ನಾನು ಸ್ವಲ್ಪ ನೋಡ್ರಿ ಇಲ್ಲಿ ಹೊರಗಡೆ ಮಳೆ ಐತೈತಿ,
ಉಪ್ಪು ಸ್ವಲ್ಪ ಜಾಸ್ತಿ ಮಾಡಿ.
ಮಳೆ ಐತೈತ್ರಿ, ಹಾಗಾಗಿ ಕಾಫಿ ಕುಡಿಬೇಕು ಅನಿಸ್ತು. ಒಂದು ಇದ್ರಲ್ಲಿ ಒಂದು ಕಪ್ ಮಾಡ್ಕೊಂಡಿದ್ದೆ. ಮನುಗ ಒಂದು ಪುಟಾಣಿ ಇಷ್ಟ ಇಷ್ಟ ಶೇರ್ ಮಾಡೇನ್ರಿ, ಕೊಟ್ಟೀನಿ.
ನಂಗೆ ಚೂರು ಹಾಕ.
ಚೂರ ಕುಡಿಯಾಕತ್ತೇನ, ಇವ್ನಿಗೆ ಹಾಲು ಕೊಟ್ಟೀನಿ.
ಸ್ವಲ್ಪ.
ಬಿಟ್ಟನ್ರಿ ಕುಡಿಯೋದು. ನಾನು ಸ್ವಲ್ಪ ತಂಗಿದ್ ಕುಡಿಯಪ್ಪಜ್ಜಿ ಅಂತ ಒಲ್ಲೆ ಹಾಲು ಕೊಟ್ರೆ ಒಲ್ಲೆ ಅಂದ್ರಿ. ಹಂಗಾಗಿ ಅವ್ನು ಬಿಟ್ಟು ನಾವಿಬ್ರು ಕುಡಿಯಕ್ಕೆ ಮನ್ಸಲ್ಲ, ಅದಕ್ಕೊಂದು ಚೂರು ಕುಡಿಕಂದ ಅಂತೆ ಕೊಟ್ಟೀನಿ ರೀ. ಇವನಂತೂ ಜಾಣದನ. ಇಷ್ಟು ಚರ್ಸ್ ಮಾಡತ್ತೀನಿ ನೋಡ್ರಿ.
ಮರ ಮರಿ.
ಬರ್ರಿ.
ಸಾಕು ಕುಡ್ರಿ, ಪದೇ ಪದೇ ಮಾಡಿಬಿಡ್ರಿ ಸಾಕು. ಈ ಥರ ಜಿಟಿ ಜಿಟಿ ಮಳಿ ಇಂಥ ಏನಾರು ಸ್ನ್ಯಾಕ್ಸು ಕಾಫಿ ಕುಡಿಯೋದು ತಿನ್ನೋದು ಭಾರಿ ಇಷ್ಟ ರೀ.
ಗೋಬಿ.
ಗೋಬಿ ಮಾಡ್ತೀನಿ ಅಂತ ನೀವು ಹೋಮ್ವರ್ಕ್ ಮಾಡ್ತೀರ, ನಾ ಇಲ್ಲಿ ಗೋಬಿ ಮಾಡ್ತೀನಿ. ಮನ್ವಿತಿಗ ಗೋಬಿ ಅಂತ್ರಿ ನಿನ್ನೆಯಿಂದ ಕೇಳಾಕತ್ತೇನ, ಹಾಗಾಗಿ ಗೋಬಿ ಮಾಡ್ಬೇಕು ಈಗ.
ನಾ ಗೋಬಿ ಮಾಡೋದು ನಾ ಹೋಮ್ವರ್ಕ್ ಮಾಡಲ್ಲ.
ಹ್ಞೂ ಹ್ಞೂ ಗೋಬಿ ನಾನು ಈವ್ನಿಂಗಿಗೆ ಸಂಜೆ ಸ್ನ್ಯಾಕ್ಸಿಗೆ ಅಂತೇಳಿ ಮಾಡಾಕತ್ತಿಲ್ಲ. ಪಪ್ಪನ ಬರ್ತಾನ, ಪಪ್ಪನ ಬಿಡ್ತೀನ ನಾನು. ನಾವು 8 ಗಂಟೆ 8:30ಗೆ ಮಾಡಕ್ಕೆ ಚಾಲೂ ಮಾಡ್ತೀನಿ, ಪಪ್ಪ ಬರತ್ಲೆ ಮುಗಿದು ಬಿಡ್ತೈತಿ. ರಾತ್ರಿ ಇವತ್ತು ಬಂದ್ ಕೂಡ್ಲೆ ಅನ್ನ ಸಾರು ಉಂಡಿಯಾ, ರಾತ್ರಿ ಗೋಬಿ ತಿಂದು ಮಕ್ಕೋತಿ. ಓಕೆ, ಈಗಾದ್ರೆ ಮತ್ತೆ ನಾನು ಈಗ ಸ್ವಲ್ಪ ಕೊಡ್ತೀನಿ ಸ್ನ್ಯಾಕ್ಸ್ ಅಂತೇಳಿ. ರಾತ್ರಿ ಆದ್ರೆ ಹೊಟ್ಟೆ ತುಂಬ ತಿಂದು ಮಕ್ಕೋತಿ.
ಮಾಮ ಇದು
ಹ್ಞೂ ಇವತ್ತು ಯಾವ ವಾರ? ಶುಕ್ರವಾರ ಅಲ್ಲ? ಹ್ಞೂ ಸರಿ, ಆಮ್ಲೆಟ್ ಮಾಡ್ಕೊಳ್ಳ.
ಇಲ್ಲ ಮಮ್ಮಿ.
ಹ್ಞೂ
ಬೆಳ್ಳಿ ಅಲ್ಲಿತ ಅಲ್ಲ, ಆಮೇಲೆ ಮಂಡೇಲಿ ಅಲ್ಲಿದ್ದಲ್ಲ, ಅವಾಗ ಮಿಮ್ಮಿ ಗೋಬಿ ಮಾಡಿದ್ದಲ್ಲ.
ಹಾಗಾಗಿ ಮಾಡ್ಬೇಕಂತ ಮಾಡೇನ್ರಿ. ತರ್ಸೀನಿ, ಕಾರ್ನ್ಫ್ಲೋರ್ ಇರಲಿಲ್ಲ, ಕಾರ್ನ್ಫ್ಲೋರ್ ತರ್ಸೀನಿ. ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಬೇಕಾಯ್ತು, ಎಲ್ಲ ತರ್ಸೀನಿ, ತಂದು ಇಟ್ಟಾರ, ಮಾಡ್ತೀನಿ ಇದಕ್ಕೆ.
ಮತ್ತೆ ರಿಕೋನಟ್ ಮಾಡ್ಬೋದು.
ಹ್ಞೂ ಹೌದು ಮಾಡ್ಬೋದು.
ರಿಕೋನಟ್
ಆದ್ರೆ ನಾನು ಕ್ಯಾಬೇಜಿನ ಮಾಡಾಕತ್ತೀನಿ ರೀ, ಎಲೆಕೋಸು ಅಂತಾರಲ್ಲ ಕ್ಯಾಬೇಜಿನ ಅದು.
ಇಲ್ಲಿ ತೌಸ.
ಸ್ನೇಹಿತರೆ ಈಗ ನೋಡ್ರಿ, ನಮ್ಮ ಮನ್ವಿತ ಭಾಳ ದಿನದಿಂದ ಕೇಳಾಕತ್ತಿದ್ದು ಗೋಬಿ ಮಮ್ಮಿ ಮನ್ಯಾಗ ಮಾಡಿ ನೀನು ಚಲೋ ಹೊತ್ನ್ಯಾಗ ಅಂತಿದ್ದ.
ಗೋಬಿ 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 ಗೋಬಿ
ಇವತ್ತು ಫಸ್ಟ್ ಟೈಮ್ ನಾ ಗೋಬಿ ಟ್ರೈ ಮಾಡೀನಿ.
ಗೋಬಿ ಎಲ್ಲದಿ?
ಏನು ಸಖತ್ತಾಗಿ ಬಂದೈತೆ ಗೊತ್ತ್ರಿ, ಪರ್ಫೆಕ್ಟಾಗಿ ಬಂದೈತಿ. ಆ ಕೇಕ್ ರೆಸಿಪಿ ಒಂದು, ಗೋಬಿ ಒಂದು ನೆಕ್ಸ್ಟ್ ಟೈಮ್ ಯಾವಾಗಾರ ಶೇರ್ ಮಾಡ್ಕೊತೀನಿ ರೀ, ಇನ್ನೊಂದು ಸರಿ ಮಾಡಿ. ಸರಿ ಬರ್ರಿ. ರಾತ್ರಿಗೆ ಊಟಕ್ಕೆ ಸಾರಂತೂ ಭಾಳ ಐತ್ರಿ, ಹಂಗೆ ಬಿಸಿ ಅನ್ನ ಇಟ್ಟೀನಿ, ಅನ್ನ ಆಗಾಕತ್ತೈತಿ ಒಂದು ಕಡೆ.
ಮಮ್ಮಿ ಆಮೇಲೆ ಜೊತೆ ಸಸ ಒಲ್.
ಓಪ ಇಲ್ಲಿ ನೋಡ್ರಿ ಗೋಬಿ ತೋರಿಸ್ತೀನಿ ತಡ್ರಿ, ಕಾಲ್ ಬಂತೆ ಎಷ್ಟು ಮಾಡ್ರದ. ಸ್ನೇಹಿತರೆ ಇಬ್ಬರು ಎಷ್ಟು ಎಕ್ಸೈಟ್ ಆಗ್ಯಾರ ಅಂದ್ರೆ ಅವರು ಮನೆಗೆ ಮಾಡಿದ್ದು ಫಸ್ಟ್ ಟೈಮ್ ಮಾಡಿದ್ದು ಗೋಬಿ ತಿನ್ನಕ್ಕೆ ಈಗ ಅಷ್ಟು ಖುಷಿಯಾಗ್ಯಾರಿ ನೋಡ್ರಿ. ಗೋಬಿ ಮಸ್ತ್ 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 ಬಂದೈತೆ, ಕ್ರಿಸ್ಪಿ ಗ್ರೂಮ್ ಗ್ರೂಮ್ ಅಂತ ಅವ್ರಿಗೆ. ಮಸಾಲೆನೂ ಅಷ್ಟೇ ಪರ್ಫೆಕ್ಟಾಗಿ ಆಗೈತಿ. ಅತಿ ಪೂರ್ತಿ ದೊಡ್ಡ ಸೈಜ್ ಮಾಡಿಲ್ರಿ ಅವ್ರಿಗೆ, ತಿನ್ನೋಕೆ ಕಷ್ಟ ಅಂತೇಳಿ ಆದಷ್ಟು ಸಣ್ಣ ಸೈಜ ಮಾಡೀನಿ.
ಗರಂ ಮಸಾಲ ಗರಂ ಮಸಾಲ ಗರಂ ಮಸಾಲ
ತೋರಿಸ್ತೀನಿ, ಹಾಕ್ತೀನಿ.
ಗರಂ ಮಸಾಲ.
ಕ್ಯಾಪ್ಸಿಕಮ್ ಹಾಕೀನಿ ಇದಕ್ಕೆ. ಇದು ರೀ ಉಳ್ಳಾಗಡ್ಡಿ ಹೂವು ಇರ್ತೈತಲ್ರಿ, ಅದನ್ನು ಹಾಕಬೇಕು, ಭಾರಿ ಆಗತ್ತೆ.
ಗರಂ
ಅದು ಸೀಸನ್ ಇದ್ದಾಗ ಅಷ್ಟೇ. ಒಂದು ಸ್ವಲ್ಪ ಯಜಮಾನ್ರಿಗೆ, ಇದು ತನು ಮನುಗೆ ಸ್ವಲ್ಪ ಲಾಸ್ಟಿಗೆ ಒಂಚೂರು ಕೊತ್ತಂಬರಿ, ಇದು ಯಜಮಾನ್ರಿಗೆ.
ಮತ್ತು ಉದ್ದಿನ ಕಡ್ಡಿ.
ಯಜಮಾನ್ರಿಗೆ ಇವ್ರಿಗೆ ಕಡ್ಡಿ ಬೇಕಂತ್ರಿ, ಒಂದು ಕಡ್ಡಿ. ಇನ್ನು ಇದನ್ನ ಮಾಡೋದು ಕಲ್ತೀನಿ ಅಂದ್ರೆ ಇನ್ನು ತಂದು ಇಡ್ತೀನಿ ರೀ, ಯಾವಾಗ ತರಿಸ್ತೀನಿ ಅಂಗಡಿಗೆ ಹೋದಾಗ.
ಮತ್ತೆ ಉದ್ದಿನ ಕಡ್ಡಿ ಅದಲ್ಲ.
ಯಾಕಂದ್ರೆ ಬ್ಯಾಡ ಊದಿನ ಕಡ್ಡಿ ಬೇಡ, ಅವು ಸ್ಮೆಲ್ ಬರ್ತೈತಿ ಅಮ್ಮ. ತಗೋ ಅಲ್ಲಿ ನೋಡ್ರಿ ಗೋಬಿ. ವಾವ್, ಬೇಡವಾ? ಸರಿ ಬರ್ರಿ. ಗೋಬಿ ನೋಡ್ರಿ ಏನು ಸಖತ್ತಾಗೈತಿ, ನನಗೆ ನಂಬಕ್ಕಾಗಲ್ದು ನಾನು ಎಲ್ಲನೂ ಮಾಡ್ತೀನಿ ಅಂತೇಳಿ. ಛೇ, ಏನೋ ದೊಡ್ಡ ಹರ ಸಾಹಸ ಐತಿದ್ರಾಗ ಅಂದ್ಕೊಂಡಿದ್ರಿ ನಾನು. ಇಷ್ಟು ಈಸಿಗೆ ಮಾಡ್ತಾರಂತ ಅಂದ್ಕೊಂಡಿದ್ದೇ ಇಲ್ಲ. ಏನು ಬಜ್ಜಿ ಬೋಂಡ ಅವರ ಸ್ವಲ್ಪ ಲೇಟ್ ಹಾಕೋವು. ಗೋಬಿ ಮಾಡೋದು ಕಷ್ಟನೇ ಅಲ್ಲ ನಿಜ ಹೇಳ್ಬೇಕಂದ್ರೆ.
ಎಲ್ಲಿದ್ಯಾ ಒಂದ್ಸಲ ಚೆಕ್ ಮಾಡು.
ಅಷ್ಟು ಮಸ್ತ್ ಅದ. ಸೌಂಡ್ ಕಡಿಮೆ ಮಾಡಲೇ, ಬೇಕಾ ಬೇಡ ಗೋಬಿ?
ನಂಗೆ ಬೇಕು.
ಮ್ಯೂಟ್ ಮಾಡ್ಕಂದ. ಅಷ್ಟು ಸಖತ್ ಸಖತ್ತಾಗೈತ್ರಿ.
ಲೈ ಮುಚ್ಚ.
ಏ ಬರ್ರಿ ತಿನ್ನ ಬರ್ರಿ. ಇವ್ರು ನೋಡ್ರಿ ಹೆಂಗೆ ಮಾಡ್ತಾರ ಅವ್ರು. ಅಮ್ ನಮ್ ನಮ್ ನಮ್.
ಸ್ಪೂನ್ ಕೊಡ.
ಹ್ಞೂ ಸ್ಪೂನಲ್ಲಿ ತಿನ್ನೋಕ್ಕಾಗಲ್ಲ, ಕೈಯಲ್ಲೇ ತಿನ್ಬಿಡು.
ನನ್ನ ಮತ್ತೆ ಚರಣ್ ಫೋಟೋ ಕಾಣುತ್ತಲ್ವಾ?
ಇದೇನಾ ಅಶೋಕ್?
ಏನಾದ್ರು.
ನೋಡು ಅಂತಂದ್ರೆ ಹಾಗೆ ಸುಮ್ಮನಾಗ್ಬಿಟ್ಟೆ.
ಏನಾಗುತ್ತೆ? ಬತ್ತನು ಸಾಸ್ ಹಾಕಿನ ಬರೇ ಬಂಗಾರಿ
ಅಪ್ಪು, ನೀನು ಹಾಗೆ ಒಂದ್ಸಲ ಚೆಕ್ ಮಾಡು.
ಬಾ ಕೊಡು. ಹಾಂ ಚೂರು ಚೂರ ಬಾ. ಅಲ್ಲಿ ಅಂಗಡಿ ತಿಂತಿಲ್ಲ ಗೋಬಿ ಆರೈತಿ.
ಅಯ್ಯೋ, ಇದೇನ್ ಅಶೋಕ್?
ಈ ಕಂದ ಹೆಂಗಾಗೈತಿ?
ಬಾ ಸೂಪರ್.
ಭಾಳ ಸೂಪರ್ ಆಗೈತಲ್ಲ.
ಇದಕ್ಕೇನೇನು ಕೇಳ್ಬಾರ್ದು.
ಅದಕ್ಕೆ ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಕ್ಯಾಬೇಜು, ಉಪ್ಪು, ಖಾರ,
ನಾನು ತರಕಾರಿ ಅಷ್ಟೇ ಹೇಳಕ್ಕಂತೀನಿ.
ತರಕಾರಿ ಉಳ್ಳಾಗಡ್ಡೆ ಹಾಕೀನಿ, ಕ್ಯಾಪ್ಸಿಕಮ್ ಹಾಕೀನಿ, ದಪ್ಪ ಮೆಣಸಿನ್ಕಾಯಿ, ಗರಂ ಮಸಾಲ ಹಾಕಲ್ಲ, ಅದಕ್ಕೆ ಹಾಕಿಲ್ಲ ನಾನು.
ಗರಂ ಮಸಾಲ.
ಇನ್ನೊಂದು ಮಸಾಲೆ ಯಾವುದು ಮಸಾಲೆ ಹಾಕಿಲ್ಲ ರೀ ನಾನು. ಆಮೇಲೆ ಸೋಯಾ ಸಾಸ್ ಇಲ್ಲ ಮನ್ಯಾಗ, ಅದನ್ನು ಹಾಕಿಲ್ಲ. ಹಾಕಿದ್ದು ಟೊಮೆಟೊ ಸಾಸ್, ಟೊಮೆಟೊ ಕೆಚಪ್ ಮಾತ್ರ. ಅಷ್ಟು ಮಸ್ತ್ ಬಂದೈತ್ರಿ. ಸೇಮ್ ಪರ್ಫೆಕ್ಟಾಗಿ ಏನು ಇದು ಕೈ ಬಿಡಮ್ಮ, ಮಾಡಿ ಮಾಡಿ ರೂಢಿ ಇರ್ತೈತಲ್ಲ, ಅವ್ರು ಮಾಡ್ದಂಗೆ ಆಗೈತ್ರಿ. ಸೊ ನೋಡ್ರಿ ಕುರುಮ್ ಕುರುಮ್ ಮತ್ತು ಗೋಬಿ ಒಳ ಮೇಲೆಗಡೆ ಒಳಗಡೆ ಸಾಫ್ಟ್ ಐತಿ. ಏನು ಮಾಡೋದು ನೋಡ್ರಿ.
ಒಳಗೆ ಸಾಫ್ಟ್ ಐತಿ ಒಳಗೆ.
ಮೇಲೆ ಕುರುಮ್ ಕುರುಮ್ ಅಂತ ಇಲ್ಲ
ಯಾಕಂದ್ರೆ ಫಸ್ಟಿಗೆ ಬಾ ಮಮ್ಮಿ, ಫಸ್ಟಿಗೆ ಎಣ್ಣೆಗ ಫ್ರೈ ಮಾಡಿ ಅಲ್ಲ, ಅದಕ್ಕೆ ಕುರುಮ್ ಕುರುಮ್ ಅನ್ನಕ್ಕೆ.
ತನು ಸಾಸ್ ತಂಬ, ಸಾಸ್ ಇಟ್ಕೊಂತೀನಿ. ಅದಕ್ಕೆ ತಂಬ.
ನಾನು ಹಚ್ಚಿದ್ದಿ ಸ್ವಲ್ಪ ಇಟ್ಟತ್ತು.
ಹಾಕು. ಎಷ್ಟು ಈ ಗೋಬಿ ತಿನ್ನೋ ಸೊಲೆಗಿ.
ಮಮ್ಮಿ ಮಮ್ಮಿ, ಸ್ವಲ್ಪ ಇಟ್ಟತ್ತು ಸೌಸ.
ಇಲ್ಲೇ ಹಾಂ ಹಾಕು. ನಮ್ಮ ತಂದು ಸಾಸ್ ಹಾಕಾಗತ್ತೆ ನೋಡ್ರಿ. ಪ್ರೆಸ್ ಮಾಡಿ ಬರ್ತಾ. ಬಿಡು ಸಾಕು. ಹಾಂ ತಿನ್ನಪ್ಪಾಜಿ, ಏರ್ಕೊಂಡು ತಿಂತಾನು ಸಾಸ್ ಹಚ್ಕೊಂಡು ತಿನ್ನು. ತಡಿ ಒಂದು ಪೀಸ್ ಕೊಳ್ಳೆ, ಸಣ್ಣ ಪೀಸ್ ತೋ ಸಾಸ್ ತಿನ್ನು. ಈ ಸಾಸ್ ಅಷ್ಟೇ ತಿಂದು ಹೊಟ್ಟೆ ನೋವು ಬರುತ್ತಾ. ಅಲ್ಲಿ ತಿಂತೀಯಲ್ಲ ಪಪ್ಪನ ಅಂಗಡಿಯಾಗ, ಎಷ್ಟು ಚೆನ್ನಾಗಿರುತ್ತೆ, ಹಿಂಗೆ ಇರುತ್ತಿಲ್ಲ ಅದು.
ಸೂಪರ್ ಆಯ್ತು.
ಸೂಪರ್ ಆಗೈತಿಲ್ಲ ಸಾಸ್ ಹಚ್ಕೊಂಡು ತಿಂದ್ರೆ.
ಒಳಗೆ ಸಾಫ್ಟ್ ಐತಿ. ಮಮ್ಮಿ ಮಮ್ಮಿ, ನೀನು ಅಲ್ಲಿ ಹೋಟೆಲಲ್ಲಿ ಮೇಲೆ ತಂದು ತಿಂತಲ್ಲ ಅಂತ.
ಓಪ.
ನೋಡ್ರಿ, ಬಾ ಈ ಕಡೆ ಬಂದು ಮಾಡ. ಅಲ್ಲಿ ಇದು ಈತ ಬಾ, ಹೆಂಗೆ ಮಾಡು ಅಂತ್ರಿ. ಸಿಹಿ ಕಹಿ ಚಂದ್ರು ಸರ್ ಮಾಡ್ತಾರಲ್ಲ, ಬೊಂಬಾಟ್ ಬೈಚಂದಾಗ ಹಂಗೆ ಮಾಡ್ತಾನ ಅವ್ನು. ಅದು ನೋಡ್ತಾನೆ ರೀ ಅವನು, ಫಸ್ಟ್ ನೋಡ್ತಿದ್ದ.
ಮಮ್ಮಿ ಮಮ್ಮಿ, ಮೇಲೆಲ್ಲ ಸಾಸ್ ಹಾಕಿ
ಓ ಹಾಕಿದ್ಯಾ? ಹ್ಞೂ ಸರಿ, ತಿನ್ಕಂದ.
ತಿನ್ನ. ಇದ್ರ ಮೇಲೆ ಹಾಕಿ ನೋಡಿ.
ಹ್ಞೂ ನೋಡ್ರಿ, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರ್ಸಾಕತ್ತೀನಿ. ಭಾರಿ ಏನು ಭಾರಿ ಬಂದವು ಸಾಸ್ ತಿನ್ನೋದು.
ತಲೆ ಮೇಲೆ ಸಾಸ್. ಒಳಗ್ ಪೂರ್ತಿ ಕುರುಮ್ ಕುರುಮ್, ಒಳಗ್ ಪೂರ್ತಿ ಸಾಫ್ಟ್.
ಹ್ಞೂ
ಸಾಸ್ ಹಾಕ್ಬಲ್ಲ ಅಲ್ಲ ಮೇಲೆ. ಅಲ್ಲ ಮಮ್ಮಿ, ಮಾಡುವಾಗ ಸಾಸ್
ಯಜಮಾನ್ರಂದ ಯಜಮಾನ್ರಂತಾನ. ಹೋಗಪ್ಪ, ಹೋಗಿ ತೋರ್ಸ ಹೋಗಕ್ಕಂದ. ಹೋಗಿ ಹೋಗು, ಎಷ್ಟು ಓಡುಂಟಿ, ಎಲ್ಲುಂಟಿ
ಇಲ್ಲಿ ಇರ್ತಿತ್ತು.
ಬಾಯ್ಲಿ.
ಪಾಪ ಕಣ್ಣು ಮುಚ್ಚಂತೀರಿ.
ಕಣ್ಣು ಮುಚ್ಚಂತಿ, ಸರ್ಪ್ರೈಸ್ ಮಾಡ್ತಿ. ಹ್ಞೂ ಅವ್ರ ಪಪ್ಪ ಬಂದ್ರಿ, ಅಲ್ಲಿಂದ ಕಣ್ಣು ಮುಚ್ಚಿಸ್ತ ನೋಡ್ರಲ್ಲಿ.
ಪಾಪ ಪಾಪ, ಕಣ್ಣು ಮುಚ್ಕೊಂಡು ಬಾ ಅಲ್ಲಿ.
ಕಣ್ಣು ಮುಚ್ಚಂ ಬಾಯಲ್ಲಿ ಪಪ್ಪ ಪಪ್ಪ,
ಕಣ್ಣು ಮುಚ್ಕೊಂಡ್ ಬಾ.
ಏ ಪಪ್ಪ ಪಪ್ಪ, ಕಣ್ಣು ಮುಚ್ಚನ್ ಬಾ ಪಪ್ಪ.
ಕಣ್ಣು ಮುಚ್ಚು, ಕಣ್ಣು ಮುಚ್ಚು ಪಾಪ, ಕಣ್ಣು ಮುಚ್ಚು ಬೇಗ.
ಈ ಒಳಗಾರ ಹೊರಗೆ ಬೇಡ, ಮುಚ್ಚ ತೊಂಬ ತೊಗೊಂಡ್ ಬಾ ನೀನಾಕಂದ.
ಕಣ್ಣು ಮುಚ್ಚು. ಗಟ್ಟಾಗಿ ಮುಚ್ಚು. ಗೋಬಿ.
ದೋಬಿ,
ನಾ ಇದ್ರ ಮೇಲೆ ಸಾಸ್ ಹಾಕಿ ತಿನ್ ನೋಡು, ತಿನ್ ನೋಡಿ
ವಾವ್ ದೋಬಿ.
ತಿನ್ ನೋಡಿ ಕುಂದ್ರಿ ಸೀಟ್ ಮೇಲೆ ಅಲ್ಲಿ.
ಹಂಗ. ಮೈ ದೊಡ್ಡ.
ಸ್ಪೋರ್ ಕೊಡೋದಕ್ಕೆ ಸ್ಪೋರ್ ಕಡ್ಡಿ ಇಲ್ಲೇನು?
ಸ್ಪೋಕ್ ಇಲ್ಲ, ಕಡ್ಡಿ ಸ್ಪೋಕ್ ಏನಿಲ್ಲ ತರೋಣಂತ. ಈಗ ತಿನ್ರಿ.
ದೋಬಿ ದೋಬಿ.
ಮನ್ಗಂಡಾಗೈತೆ
ಆಲೂ ದಡ್ಡಿ ತಿಂತು. ಆಲೂ ದಡ್ಡಿ,
ಆಲೂಗಡ್ಡೆ ಅದು
ಉಳ್ಳಾಗಡ್ಡಿ ಇಲ್ಲ.
ಆಲೂ ದಡ್ಡಿ,
ನಮ್ಮ ಬಾಜು ಅಂಗಡಿಗಿಂತ ಭಾರಿ ಆಗೈತಲ್ಲ.
ಅಲ್ಲ.
ಆಲೂ ಆಲೂ ದಡ್ಡಿ ಅಲ್ಲ ಇದು, ಈರುಳ್ಳಿ.
ಅವನೇನು ಮಾಡ್ತಾನೆ ಪಕ್ಕಲ್ ಕಣಿ ಇರ್ತಾವು, ಅಷ್ಟು ಗಟ್ಟಿ ಮಾಡಬಾರ್ದು.
ಪಾಪ ಹೆಂಗಾಗಿ ಅಂತ ಗೊತ್ತಾ?
ಹಾಂ,
ಹೊರ್ಗಡೆ ಪೂರ್ತಿ ಪೂರ್ತಿ ಕ್ರಂಚಿ, ಒಳ ಪೂರ್ತಿ ಸಾಫ್ಟ್.
<laughs> ಹೊರಗಡೆ ಪೂರ್ತಿ ಕ್ರಂಚಿ, ಒಳಗೆ ಪೂರ್ತಿ ಸಾಫ್ಟ್. ಹ್ಞೂ
ಹೊರಗಡೆ ಕ್ರಾಂಚಿ, ಒಳಗಡೆ ಬೆಂಚ್. ಏನು
ಪಾಪ ತೆಗಿ.
ಹ್ಞೂ ನೋಡಲ್ಲ, ಚಂದ್ರ ಸರ್ ಮಾಡ್ತಾನೆ.
ಪಾಪ ಪಿಂಚಿತ್ತಲ್ಲ.
ಏನಿದೆ?
ಮಳೆ ಬಂದಿದ್ದಕ್ಕೆ ಬಟ್ಟೆ ಒಣಗಿಲ್ರಿ, ಅರ್ಧ ಮರ್ಧ ಒಣಗಿದ್ದು. ಹಂಗೆ ಫ್ಯಾನ್ ಹಚ್ಚಿ ಇಲ್ಲಿ ಹಾಕೀನಿ, ಏನು ಅನ್ಕೋಬೇಡ್ರಿ. ಏನಾತ್ರಿ ಹೇಳ್ರಿ, ಹೆಂಗೈತಿ ಗೋಬಿ?
ಮಸ್ತ್ ಅದ, ರುಚಿ ಭಾರಿ ಅದ.
ಅಲ್ಲ
ಹೋಟೆಲ್ ಮಾಡಿವಿ.
ಹೋಟೆಲ್ ಮಾಡಿರಿ, ಹೋಟೆಲ್ ಮಾಡೋಕ್ಕಿಂತ ಚಲೋ ಆಗ್ಯಾವಲ್ಲ ಇನ್ನು.
ಭಾರಿ ಆಗೈತಿ. ನನ್ಗೆ ಅನ್ಸವಲ್ದು, ನಾ ಫಸ್ಟ್ ಟೈಮ್ ಮಾಡಿನ ಎಷ್ಟು ಮಸ್ತಾಗಿ ಅಂತ ಅನ್ಸಾಕತೈತಿ.
ಹೋಮ್ ರೆಮಿಡಿ.
ಹೋಮ್ ರೆಮಿಡಿ ಅಲ್ಲ, ಹೋಮ್ ಮೇಡ್.
ಹೋಟೆಲ್ ಟಿವಿ ಹತ್ತಿಸ್ತೀವಿ ನಾವು. ಸ್ವೀಟ್ ಮಂಚಾಲ ಹಂಗಾಗತ್ತೆ.
ಸರಿ,
ಹ್ಞೂ
ಹೋಮ್ ಮೇಡ್ ಸೇಮ್ ಹೋಟೆಲಿಂದ ಪಾರ್ಸಲ್ ತಂದು ತಿನ್ನಂಗ ಅನ್ಸದ.
ಸಾಕು. ಹ್ಞೂ ಈ ಗೋಬಿ ಮಾಡೋದಂದ್ರೆ ಏನೋ ದೊಡ್ಡದು ಅಂದ್ಕೊಂಡಿದ್ರಿ ನಾನು.
ನಾವು
ಹ್ಞೂ ಹೆಂಗೈತೆ ಅಂದ್ಬಿಡಂತೆ ಈ ಥರ ಯೋಚನೆ.
ಪಪ್ಪ ಪಪ್ಪ, ನಾವು ಹೋಟೆಲ್ ಟಿವಿ ಹತ್ತಿಸ್ತೀವಿ.
ಹ್ಞೂ ಹೇಳು ಪಪ್ಪ.
ಸ್ನೇಹಿತರೆ, ಇಲ್ಲಿಗೆ ಮುಗೀತು ನೋಡ್ರಿ ಇವತ್ತಿನ ರೂಟೀನ್. 11 ಗಂಟೆ ಆಯಿತು. ಎಲ್ಲ ಕಿಚನ್ ಕ್ಲೀನ್ ಮಾಡಿ ಬಂಡೆ ಎಲ್ಲ ತಿಕ್ಕಿ ಬಂದೆ. ಡ್ರೆಸ್ ತೋರಿಸ್ನಿದ್ದೆ, ಬಟ್ ಇವತ್ತಿನ ಲಾಗ್ನಾಗ ಆಗಲ್ಲ, ಇಲ್ಲೇ ಐತ್ರಿ. ವಿಡಿಯೋ ಲೆಂದಿ ಆಗುತ್ತಾ, ನಾಳೆ ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಸ್ಟಾರ್ಟಿಂಗಾಗ ಶೇರ್ ಮಾಡ್ತೀನಿ ರೀ. ಫಸ್ಟಿಗೆ ತೋರಿಸ್ತೀನಿ ಯಾವ ಥರ ಐತೆ ಅಂತೇಳಿ, ರೇಟ್ ಎಷ್ಟು ಏನು ಅಂತೇಳಿ. ಓಕೆ, ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಮನು ತನು ಮಲ್ಕೊಂಡ್ರು, ನಾನು ಇನ್ನು ಮುಂದೆ ವಿಡಿಯೋ ಎಡಿಟ್ ಮಾಡಿ ಮಲ್ಕೋಬೇಕು. ಓಕೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ ಟಾಟಾ, ಬಾಬಾ, ಟೇಕ್ ಕೇರ್, thanks for watching. ನಮಸ್ಕಾರ.